ನಾನು ಇನ್ನೊಂದು ಹೇಳಬೇಕು, ನಾನು ಒಂದು ಈ ಪಿಕ್ಚರ್ ನೋಡಿದ್ಮೇಲೆ ನನಗೆ ಒಂದು ಅನಿಸ್ತು, ಒಂದು ಸ್ಯಾಟಿಸ್ಫ್ಯಾಕ್ಷನ್ ಆಗಲ್ಲ ಅದು ಮಾಡೋವರೆಗೂ. ಏನಂತ ಹೇಳಿದರೆ, ಎಷ್ಟೊಂದು ಜನ ವಿಲನ್ ನೋಡಿದ್ದೀನಿ, ಬಟ್ ಈ ಪಿಕ್ಚರಲ್ಲಿ ಶ್ರುತಿ ಅಂತ ಒಂದು ಲೇಡಿ ವಿಲನ್ ಹೊಡಿಲೇಬೇಕು. That is my aim ನಾವು. ಒಂದು ಫ್ರೇಮಲ್ಲಿ ನೀನ್ ಬಾ ಏಯ್ ಅಂತ ಏಯ್ ಅನ್ನೋದು ಕಾಯ್ತಾ ಇದ್ದೀನಿ ನಾನು. ಸೊ ಬಟ್ ಅದೇ ಹೇಳ್ತಾ ಇದ್ರಲ್ಲ, ಈಗಲೂ ಹೇಳಿದ್ರಲ್ಲ, ಸೋಲ್ಬಿಟ್ಟು ಗೆಲ್ಲೋದೇ ಅಂತ. That is what villain ಅಂತ ಸೋಲ್ತೀನಿ ಬಟ್ ಗೆಲ್ತೀನಿ. ಮುಂಚೆ ಎಲ್ಲ ತುಂಬ ನಾವು silver jubilee awards, silver jubilee, golden jubilee, ಈ ಅವಾರ್ಡ್ಸು, ಈ ಶೀಲ್ಡ್ಸೇ ತಗೊಳ್ತಾ ಇದ್ವಿ. ತುಂಬ ವರ್ಷಗಳ ನಂತರ ನನ್ನ ಮಗಳು ಕಾಟೇರ ಫಿಫ್ಟಿ ಡೇಸ್ ಅವಾರ್ಡ್ ತಗೊಂಡು ಅವಾಗ ತುಂಬ ಖುಷಿ ಅನಿಸ್ತು, ಓ ನನ್ನ ಜೊತೆಲಿ ನನ್ನ ಮಗಳು ಒಂದು ಅಟ್ಲೀಸ್ಟ್ ಅವಾರ್ಡ್ ತಗೊಂಡು ಬಂದ್ಲು ಅಂತ. ಈಗ ನಾನು ಟ್ವೆಂಟಿ ಫೈವ್ ಡೇಸ್ ಅವಾರ್ಡ್ ತಗೊಳ್ತಾ ಇದ್ದೀನಿ as equal like silver jubilee. So ಅದು ಫಸ್ಟ್ ಟೈಮ್ ಒಂದು ಸ್ಪೆಷಲ್ ರೋಲ್ ಮಾಡಿ, ಸ್ಪೆಷಲ್ ರೋಲ್ ಮಾಡಿದ್ರು ಕನ್ನಡ ಜನ ಎಷ್ಟು ಚೆನ್ನಾಗಿ ರಿಸೀವ್ ಮಾಡಿದ್ದಾರೆ. ಫಸ್ಟ್ ಅವ್ರಿಗೆ ನಾನು hats off and thank you so much ಅಂತ ಹೇಳಬೇಕು. ಸೊ ಫಸ್ಟ್ ಟೈಮ್ ಈ ಒಂದು ಸಪೋರ್ಟಿಂಗ್ ರೋಲ್ಗೆ ನಾನು ಅವಾರ್ಡ್ ತಗೊಳ್ತಾ ಇದ್ದೆ ಫಸ್ಟ್ ಟೈಮ್ ಅಂತ ತುಂಬ ತುಂಬ ಖುಷಿ ಅನಿಸಿದೆ. ತುಂಬ ಒಂಥರ it is very unique for my ಜರ್ನಿಯಲ್ಲಿ ಅಂತ ಹೇಳಬೇಕು. ಆಮೇಲೆ ನಾನು ಒಂದೇ ಒಂದು ಹೇಳ್ತೀನಿ, ಒಳ್ಳೆ ಮನ್ಸವ್ರಿಗೆ ಒಳ್ಳೆ ಪಿಕ್ಚರ್ಗೆ ಯಾವತ್ತು ದೇವರು ಕೈ ಬಿಡಲ್ಲ, ಜನ ಕನ್ನಡ ಜನನೂ ಕೈ ಬಿಡಲ್ಲ. That is for sure. ಆಮೇಲೆ ನೀವು ಹೇಳ್ತಾ ಇದ್ರಲ್ಲ ಇಷ್ಟು ವರ್ಷ ಕಷ್ಟಪಟ್ಟಿದ್ದೀನಿ ಅಂತ, ಈಗ ನಿಮ್ಮ ಮುಖದಲ್ಲಿ ಆ ಚಾಮೆ ಬಂದ್ಬಿಟ್ಟಿದೆ. ನಾವು tomorrow big hero of the Kannada industry, no doubt about it. ತುಂಬ ಖುಷಿ ಆಗುತ್ತೆ ಇಂಥ ಒಂದು ಕಾಂಬಿನೇಷನಲ್ಲಿ ನಾನು ನಾನು I am also in the part of this film. So ಈ ಸಕ್ಸಸ್ಸಲ್ಲಿ I am part of this ಅನ್ನೋದಕ್ಕೆ ತುಂಬ I am feeling proud and success.